ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ಈಗ ಕೇಳಿದ್ರಲ್ಲ, ಉಂಡೆ ಒಡೆದ ಕೂಡಲೇ ಯಾವ ರೀತಿ ಕುರು ಕುರು ಅಂಥೇಳಿ ಶಬ್ದ ಬಂತು. ಅಳ್ಳುಂಡಿ ಮಾಡೇನಿ. ಇದನ್ನು ಹೆಂಗೆ ಮಾಡೇನಿ ಸುಲಭವಾಗಿರುವಂಥ ಮೆಥಡ್ನಿಂದ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ನೀವು ಮೊದಲೇ ಒಂದು ವೀಡಿಯೋ ನೋಡಿದ್ರಿ, ಹಿಂದಿನ ವೀಡಿಯೋ ಒಳಗೆ ಅಳ್ಳು ಮಾಡೋದು ಹೇಳ್ಕೊಟ್ಟಿದ್ದೆ. ಈಗ ಅದರದ್ದು ಉಂಡೆ ಮಾಡೋದು ಹೇಳ್ಕೊಡ್ತೀನಿ. ಫಸ್ಟು ಬುಟ್ಟಿ ಕಾಯ್ಲಿಕ್ಕಿಟ್ಟೆ. ಕಾದ್ಮೇಲೆ ಅದರೊಳಗೆ ಒಂದು ಗ್ಲಾಸಷ್ಟು ಬೆಲ್ಲ ತೊಗೊಂಡೇನಿ. ಅಳತೆ ನಿಮಗೆ ಈಸಿ ಆಗಲಿ ಅಂತ ಹೇಳಿಕತ್ತೀನಿ, ಇಲ್ಲಾಂದ್ರೆ ಯಾವಾಗಲೂ ನಾವು ಅಂದಾಜು ಮೇಲೆ ಮಾಡ್ತಿರ್ತೀನಿ ಅಳ್ಳುಂಡೆ. ಆದ್ರೆ ಅಳತೆ ಇತ್ತಂದ್ರೆ ಯಾರಾದರೂ ಮಾಡ್ಬೋದು ಅನ್ನೋದಕ್ಕೆ ಹೇಳಿಕತ್ತೀನಿ. ಒಂದು ಗ್ಲಾಸ್ ಬೆಲ್ಲ ತೊಗೊಂಡೇನಿ, ಅದರೊಳಗೆ ಒಂದರಿಂದ ಎರಡು ಹನಿ ಅಷ್ಟೇ ತುಪ್ಪ ಹಾಕಬೇಕು. ತುಪ್ಪ ಭಾಳ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಅದೇನು ಉಂಡೆ ಒಳಗೆ ತುಪ್ಪ ಹಿಡ್ಕೊಳಂಗಿಲ್ಲ, ನಮ್ಮ ಕೈಗೆಲ್ಲ ತುಪ್ಪ ಹತ್ತದ, ಟೇಸ್ಟ್ ಆಗಂಗಿಲ್ಲ ಅದು. ಒಂದೇ ಹನಿ ಶೈನಿಂಗ್ ಬರಲಿ ಅನ್ನೋದಕ್ಕೆ ಹಾಕೋದು. ಈಗ ಇದನ್ನು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣಂತ. ಒಂದು ಚೂರು ಕೂಡ ನೀರಿನ ಹನಿ ಮುಟ್ಟಿಸ್ಲಿಕ್ಕೆ ಹೋಗಬೇಡ್ರಿ ಇದಕ್ಕೆ, ಅಂದಾಗ ನಿಮಗೆ ಕುರುಕುರು ಆದ ಅಳ್ಳುಂಡಿ ಸಿಗ್ತದೆ. ಆಮೇಲೆ ನೋಡಿರಿ, ಈಗ ಅಳ್ಳು ಒಂದು ಪಾತ್ರೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡೇನಂತ. ಈಗ ಫಸ್ಟ್ ಇದನ್ನು ಕರಗಿಸ್ಕೊಂಬಿಡೋಣ ಬೆಲ್ಲನ. ನಾವು ಒಂದಾದ್ಮೇಲೆ ಒಂದು ವೀಡಿಯೋ ಹಾಕ್ಲಿಕತ್ತೇನೆ ನಿಮ್ಗೆ, ಯಾಕಂದ್ರೆ ಈಸಿ ಆಗಲಿ. ಅಕಸ್ಮಾತ್ ಯಾರಾದರೂ ಅಳ್ಳು ಮಾಡೋದಿದ್ರೆ ಆ ವಿಡಿಯೋ ನೋಡ್ಕೋಬೋದು. ಅಳ್ಳು ಮಾಡಿದ ರೆಡಿ ಇತ್ತಪ್ಪ, ಅಳ್ಳುಂಡಿ ಮಾಡೋದು ನಿಮಗೆ ಬೇಕಾಗಿತ್ತಂದ್ರೆ ಈ ವಿಡಿಯೋ ನೋಡ್ಕೋಬೋದು. ಹೀಗೆ ಎರಡರಿಂದ ಮೂರು ರೀತಿಯ ವಿವಿಧ ಅಡುಗೆಗಳನ್ನು ಮಾಡೇನಿ ಅಳ್ಳಿಂದ, ಅದನ್ನು ನಾನು ನಿಮ್ಗೆ ತೋರಿಸ್ಲಿಕತ್ತೇನೆ. ಇನ್ನು ಎರಡು ದಿವ್ಸಕ್ಕೆ ಹಬ್ಬ ಶುರು ಆಗ್ತದೆ, ಅಷ್ಟರಲ್ಲೇ ನೀವು ಮಾಡ್ಕೋಬೇಕಲ್ಲ, ಹಾಗಾಗಿ ನಿಮ್ಗೆ ಉಪಯೋಗ ಆಗಲಿ ಅಂತೇಳಿ ತೋರಿಸ್ಲಿಕತ್ತೇನೆ. ಸೊ ಹಾಗಾಗಿ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಒಳಗೂ ಬರೀರಿ. ಈಗ ಇದನ್ನು ನೋಡಿರಿ, ಸಣ್ಣ ಉರಿ ಒಳಗಿಟ್ಟು ಕರ್ಗಿಸ್ಲಿಕತ್ತೇನೆ ಬೆಲ್ಲ. ಜೋರು ಮಾಡ್ಲಿಕ್ಕೆ ಹೋಗಬಾರ್ದು, ಹೊತ್ತದಂಗೆ ಆಗ್ಬಿಡ್ತದೆ ಬೆಲ್ಲ, ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಮಾಡಬೇಕು. ಈಗ ನೋಡಿರಿ, ಮ್ಯಾಲೆ ಹೆಂಗೆ ಒಂದು ರೀತಿ ವೈಟ್ ಕಲರ್ ಲೇಯರ್ ಬಂದಂಗೆ ಆಗ್ಯದ. ಆಮೇಲೆ ಕೈಯಾಡ್ಸೋ ಮುಂದೆ ಹೌರ್ಗಾಗಿರ್ತದೆ. ಮೊದಲು ನೀವು ಬೆಲ್ಲ ಹಾಕಿ ಕರ್ಗಿಸ್ಕೊ ಮುಂದೆ ಒಂದೇನು ಫೀಲಿಂಗ್ ಇರ್ತದೆ ಬೆಲ್ಲದ, ಅದು ಈಗ ಇರಂಗಿಲ್ಲ, ವೈಟ್ ಕಲರ್ ಲೇಯರ್ ಬಂದು ಇದಾತಂದ್ರೆ. ಇನ್ನೊಂದೇನಂದ್ರೆ ಈಗ ನೋಡಿರಿ, ಈ ರೀತಿ ಬೆಲ್ಲ ಕೆಳಗೆ ಇಳಿತಿರ್ತದಲ್ಲ, ಅದು ವಾಪಸ್ ಹೋಗಬೇಕು. ಆ ಸೌಟ್ ಏನು ಇಟ್ಟಿನಲ್ಲ ಅದಕ್ಕೆ ವಾಪಸ್ ಹೋಗಬೇಕು, ಅಂದ್ರೆ ಅದು ಆಗ್ಯದಂತ ಅರ್ಥ. ಈಗೇನು ಮಾಡೇನಿ, ಗ್ಯಾಸ್ ಆಫ್ ಮಾಡಿ ಒಂದು ಗ್ಲಾಸ್ ಬೆಲ್ಲ ತೊಗೊಂಡ್ರೆ ಆರು ಗ್ಲಾಸ್ ಅಳ್ಳು ಹಾಕಿದೆ. ನಮ್ಮನೆ ಒಳಗೆ ಸ್ವೀಟು ಭಾಳ ಇರಬಾರ್ದು, ಸ್ವೀಟಿನ ಅಂಶ ಇರಬೇಕು, ಆದ್ರೆ ಭಾಳ ಆಗಬಾರ್ದು. ಹಾಗಾಗಿ ನಾನು ಆರು ತೊಗೊಂಡೇನಿ, ಇಲ್ಲಾಂದ್ರೆ ನೀವು ಐದು ಕೂಡ ಹಾಕ್ಬೋದು. ಒಂದು ಗ್ಲಾಸ್ ಬೆಲ್ಲಕ್ಕೆ ಆರು ಗ್ಲಾಸ್ ಅರಳು ತೊಗೊಂಡೇನಿ. ಈ ಚಾ ಕಪ್ ಏನದಲ್ಲ ಅದನ್ನೇ ತೊಗೊಂಡೇನಿ ನಾನು.
ನಿಮ್ಗೆ ಅಳತೆ ಕೂಡ ಸರಳ ಆಗಲಿ ಅಂಥೇಳಿ ತೋರಿಸ್ಕೊಟ್ಟೇನಿ. ಯಾವುದಾದ್ರೂ ಕಪ್ ತೊಗೊಂಡು ನೀವು ಮಾಡ್ಕೋಬೋದು ಇದನ್ನು. ಈಗ ಆಫ್ ಮಾಡಿಬಿಟ್ಟೆ ನಾನು ಆಲ್ರೆಡಿ ಗ್ಯಾಸು. ಈಗ ಇದನ್ನು ಕೈ ಆಡಿಸ್ಕೊಳಕತ್ತೀನಿ ನೋಡಿರಿ. ಐದು ಗ್ಲಾಸಷ್ಟು ಹಾಕಿದೆ, ಆದರೆ ನನಗೇನು ಅನ್ನಿಸ್ತು ಇನ್ನೊಂದು ಸ್ವಲ್ಪ ಬೇಕು, ಬೆಲ್ಲ ಭಾಳ ಕಾಣ್ಲಿಕತ್ತದ ಅಂತೇಳಿ ಇನ್ನೊಂದು ಗ್ಲಾಸ್ ಹಾಕ್ಲಿಕತ್ತೇನೆ. ಬೆಲ್ಲ ಕೂಡ ಬೆಳ್ಳಗೆ ಚೆನ್ನಾಗದ ನಮ್ಮ ಮನ್ಯಾಗಿಂದು, ಹಾಗಾಗಿ ಅರಳು ಅದ್ರೊಳಗೆ ಹಾಕಿ ಚೆನ್ನಾಗಿ ಈ ರೀತಿ ಕೈ ಆಡಿಸ್ಕೊಂಬಿಡೋಣಂತ. ಬಿಸಿ ಇರಬೇಕು ಪಾತ್ರೆ ಅಂದಾಗ ನೀವು ಗ್ಯಾಸ್ ಆಫ್ ಮಾಡಿದ ಮೇಲೆ ಹಾಕಿದ್ರೆ ಎಲ್ಲ ಕಡೆ ನೀಟಾಗಿ ಕುಡ್ಕೋತದದು. ಈಗ ನೋಡಿರಿ ರೆಡಿ ಆಯಿತು. ಟೋಟಲ್ ಆರು ಗ್ಲಾಸ್ ಹಾಕಿದೆ ಅರಳು. ಇಲ್ಲಾಂದ್ರೆ ನಾವೇನು ಮಾಡ್ತೀವಿ, ಅಂದಾಜು ಮೇಲೆ ಹಾಕ್ಬಿಡ್ತೀವಿ, ಕಲರ್ ಮೇಲೆ ಗೊತ್ತಾಗ್ಬಿಡ್ತದೆ. ಭಾಳ ವರ್ಷದಿಂದ ಮಾಡ್ತಿರ್ತೀವಲ್ಲ ಉಂಡೆ, ಹಾಗಾಗಿ ಕಲರ್ ಮೇಲೆ ಗೊತ್ತಾಗ್ಬಿಡ್ತದೆ. ಸಾಕಿನ್ನ ಅಂಥೇಳಿ ಹೊಸದಾಗಿ ಕಲಿಯೋರಿಗೆ ಉಪಯೋಗ ಆಗಲಿ ಅಂತ ಮಾಡಿದ್ದಿದ್ದು. ಈಗ ಇದು ಒಂದು ಚೂರು ಆರಬೇಕು, ಅಂದ್ರೆ ನಮಗೆ ಉಂಡೆ ಕಟ್ಟಲಿಕ್ಕೆ ಸರಳ ಆಗಬೇಕಲ್ಲ, ಹಾಗಾಗಿ ಒಂದು ಎರಡೇ ನಿಮಿಷ ಬಿಡ್ಬೇಕು ಇದನ್ನು. ಭಾಳೊತ್ತು ಬಿಡ್ಲಿಕ್ಕೆ ಹೋಗಬಾರ್ದು, ಭಾಳೊತ್ತು ಬಿಟ್ಟರೆ ನಿಮಗೆ ಇದೇ ರೀತಿ ನಿಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಒಂದು ಎರಡು ನಿಮಿಷ ಬಿಡಬೇಕು. ಆದ್ರೆ ಅಂದರೂ ಕೂಡ ನಮ್ಗೆ ಕಟ್ಲಿಕ್ಕೆ ಆಗಂಗಿಲ್ಲ ಅಂತಂದ್ರೆ ಪುಟಾಣಿ ಹಿಟ್ಟು ಇರ್ತದಲ್ಲ, ಅದ್ರೊಳಗೆ ಕೈ ಒಂದು ಸ್ವಲ್ಪ ಅದ್ದಿ ತೆಗೆದು ಈ ರೀತಿ ಕಟ್ಬೋದು. ಅಂದ್ರೆ ನಿಮ್ಗೆ ಅಷ್ಟು ಬಿಸಿ ಹತ್ತಂಗಿಲ್ಲ. ಆಮೇಲೆ ಆ ಬೆಲ್ಲದ ಪಾಕ ನಮ್ಮ ಕೈಗೆ ಅಂಟ್ಕೊಳ್ಳೋಂಗಿಲ್ಲ ಪುಟಾಣಿ ಹಿಟ್ಟು ಕೈಗೆ ಹಚ್ಕೊಂಡ್ರೆ. ನೀರು ಕೈ ಹಚ್ಕೊಂಡು ಕಟ್ಲಿಕ್ಕೆ ಹೋಗಬೇಡ್ರಿ, ಅರಳು ಏನಾಗ್ಬಿಡ್ತದೆ, ಕುರುಕುರು ಉಳಿಯಂಗಿಲ್ಲ, ಮೆತ್ತಗಾಗ್ಬಿಡ್ತದೆ. ನೀವು ಒಂದು ಹತ್ತು ನಿಮಿಷ ಅರಳು ಹುರಿದು ಹೊರಗಿಟ್ರೆ ಮೆತ್ತಗಾಗ್ತದೆ ಈಗ ಈ ಹವಾಕ. ಇನ್ನು ನೀವು ನೀರಿನ ಕೈ ಹಚ್ಬಿಟ್ರಂತೂ ಚೆನ್ನಾಗಿ ಆಗೋದೇ ಇಲ್ಲ ಅದು. ಹೀಗಾಗಿ ಏನು ಮಾಡಬೇಕು, ಉಂಡೆ ಕಟ್ಟೋ ಮುಂದೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಒಳಗೆ ನೀವು ಕೈ ಅದ್ದಿ ತೆಗೆದು ಈ ರೀತಿ ಉಂಡೆಗಳನ್ನು ಮಾಡ್ಕೋಬೇಕು. ನೋಡಿರಿ ಎಷ್ಟು ಸರಳವಾಗಿ ಬರ್ತದೆ. ಒಂದು ಸ್ವಲ್ಪ ಬಿಸಿ ಇರ್ತದೆ, ಇರಂಗಿಲ್ಲ ಅಂತಲ್ಲ. ಅದಕ್ಕೆ ನಾನೇನು ಮಾಡಿದೆ, ಪುಟಾಣಿ ಹಿಟ್ಟು ಕೈ ಮಾಡ್ಕೊಂಡೇನಿ. ಅಂದ್ರೆ ಆ ಬೆಲ್ಲದ ಪಾಕ ನಮಗೆ ಹತ್ತೋದಿಲ್ಲ. ಈಗ ನೋಡಿರಿ ಒಂದು ಸ್ವಲ್ಪ ಬಿಸಿ ಇರ್ತದೆ ಇನ್ನೂ ಬುಟ್ಟಿ, ಹಾಗಾಗಿ ಏನಾಗ್ತದೆ, ಬುಟ್ಟಿ ಬಿಸಿ ಇದ್ದಿದ್ದಕ್ಕೆ ಕೆಳಗೂ ಒಂದು ಸ್ವಲ್ಪ ಅಂಟ್ಕೊಳ್ಳಾರ್ದಂಗೆ ನಾವು ಅಷ್ಟು ಅರಳಿಂದ ಉಂಡೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನೀಟಾಗಿ ಒಂದೇ ಥರದ ಅರಳು ಉಂಡೆ ಕಟ್ಲಿಕತ್ತೇನೆ. ಆಮೇಲೆ ಇದೇನಿರ್ತದಲ್ಲ, ಒಂದು ವಾರದ ತನಕ ನೀವು ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಟ್ರೆ ಚೆನ್ನಾಗಿ ಉಳಿತದೆ. ಆದ್ರೆ ಮಕ್ಕಳ ಮನೆ ಇದ್ರೆ ಒಂದು ವಾರ ಕೂಡ ಉಳಿಯಂಗಿಲ್ಲ, ಎರಡರಿಂದ ಮೂರು ದಿವಸದಲ್ಲೇ ಖಾಲಿ ಆಗಿಬಿಡ್ತದೆ. ಈಗ ಒಂದು ಸ್ವಲ್ಪ ಅರಳು ಅದನ್ನು ಮಸಾಲೆ ರೆಡಿ ಇಟ್ಕೊಂಡಿದ್ದೆ, ಮಾಡಿದ್ದಿತ್ತಲ್ಲ. ಈಗ ಕೋನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಲಿಕತ್ತೇನೆ. ಅಂದ್ರೆ ಇನ್ನು ವರಮಹಾಲಕ್ಷ್ಮಿ ಬರ್ತದೆ, ಆ ವರಮಹಾಲಕ್ಷ್ಮಿಗೆ ನೀವು ಈ ರೀತಿ ಚುರುಮುರಿದಾದರೂ ಮಾಡ್ಬೋದು, ಈ ರೀತಿ ಅಳ್ಳಿಂದಾದರೂ ಮಾಡ್ಬೋದು. ಅಂದ್ರೆ ನನ್ನ ಹತ್ರ ಒಂದು ಬಟರ್ ಪೇಪರ್ ಅದ, ಇಲ್ಲ ನೀವು ಸಾದಾ ಪ್ಲಾಸ್ಟಿಕ್ ಪೇಪರ್ ತೊಗೊಂಡ್ರು ನಡೀತದೆ. ಗಟ್ಟಿ ಇರಬೇಕು ಒಂದು ಸ್ವಲ್ಪ, ಅಂದ್ರೆ ಉಪ್ಪಿಂದು ಅಥವಾ ಈ ರೀತಿ ಪ್ಲಾಸ್ಟಿಕ್ ಏನಿರ್ತದಲ್ಲ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಆ ಪ್ಲಾಸ್ಟಿಕ್ ತೊಗೊಂಡು ಈ ರೀತಿ ಕೋನ್ ಮಾಡಿ ಅದರೊಳಗೆ ಫಿಲ್ ಮಾಡಬೇಕು. ಅರಳು ಅದೇನು ಅರಳು ಬೆಲ್ಲ ಮಿಕ್ಸ್ ಮಾಡಿದ್ದದಲ್ಲ ಉಂಡೆದ ಮಸಾಲೆ, ಅದನ್ನು ಇದ್ರೊಳಗೆ ಫಿಲ್ ಮಾಡಿ ಸ್ವಲ್ಪ ಒತ್ತಬೇಕು. ಅಂದ್ರೆ ಅದು ಹಿಡ್ಕೋಬೇಕಲ್ಲ, ಒತ್ತಬೇಕು. ಒಂದು ಶೇಪ್ ತರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಕೋನ್ ಶೇಪ್ ತರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಲಿಕತ್ತೀವಿ. ಈಗ ನಾನು ಒಂದೇ ಮಾಡ್ಲಿಕತ್ತೀನಿ ಅಂತ ಸೆಲ್ಲೋ ಟೇಪ್ ಏನೂ ಹಚ್ಚಿಲ್ಲ. ಇಲ್ಲಾಂದ್ರೆ ನೀವು ಸೆಲ್ಲೋ ಟೇಪ್ ಹಚ್ಕೊಂಡು ನೀಟಾಗಿ ಕೋನ್ ರೆಡಿ ಮಾಡಿಕೊಂಡು ನೀವು ಈ ರೀತಿ ಮಾಡ್ಬೋದು. ವರಮಹಾಲಕ್ಷ್ಮಿ ಮಾಡಿದಾಗ ಈ ರೀತಿ ಮಾಡಿಟ್ಟು ನೀಟಾಗಿ ಹೊಂದಿಸಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ. ದೊಡ್ಡ ದೊಡ್ಡ ಒಂದು ನಾಲ್ಕು ಉಂಡೆ, ಇದು ಒಂದು ನಾಲ್ಕು ಮಾಡಿಟ್ಕೊಂಡ್ರೆ ಭಾಳ ಚೆನ್ನಾಗಿ ಅನ್ನಿಸ್ತದೆ ನಿಮ್ಗೆ. ಅದಕ್ಕೆ ಅನುಕೂಲ ಆಗಲಿ ಅಂಥೇಳಿ ಅದನ್ನು ಈಗ ತೋರಿಸ್ಲಿಕತ್ತೇನೆ ನೋಡಿರಿ ಯಾವ ಟೈಪ್ ಮಾಡೇನೆ ಅಂತ. ಶೇಪ್ ಕೂಡ ಚೆನ್ನಾಗಿ ಬಂತು. ನಡು ಒಂದು ಸ್ವಲ್ಪ ಏನಾರ ಗ್ಯಾಪ್ ಉಳಿದಿತ್ತಂದ್ರೆ ಇನ್ನೂ ನಾವು ಶೇಪ್ ಕೊಡ್ಲಿಕ್ಕೆ ಟೈಮ್ ಇರ್ತದೆ, ಬಿಸಿ ಇರ್ತದಲ್ಲ ಇದೊಂದು ಸ್ವಲ್ಪ. ಹಾಗಾಗಿ ಬುಟ್ಟಿ ಒಳಗೆ ಒಂದು ಸ್ವಲ್ಪ ಏನು ಹತ್ತಿತ್ತಲ್ಲ ಅರಳು ಮತ್ತು ಬೆಲ್ಲದ್ದು, ಅದನ್ನೆಲ್ಲ ನಾ ಫಿಲಪ್ ಮಾಡ್ಲಿಕತ್ತೇನೆ. ಒಂದೊಂದೇ ಕಡೆ ಎಲ್ಲೆಲ್ಲಿ ಗ್ಯಾಪ್ ಅನ್ನಿಸ್ತದಲ್ಲ ಅಲ್ಲೇ ಫಿಲಪ್ ಮಾಡ್ಲಿಕತ್ತೇನೆ. ಈಗ ನೋಡಿರಿ, ಇದು ಒಂದು ರೀತಿ ಗಮ್ ಆದಂಗೆ ಆಗಿಬಿಟ್ಟಿರ್ತದೆ ಏರ್ ಪಾಕ ಮಾಡಿದ್ದಕ್ಕೆ. ಹಾಗಾಗಿ ಬೇಕಾದಂಗೆ ಅಂಟ್ಕೋತದ ಇದು. ಹಾಗಂತ ಭಾಳ ಪ್ರೆಸ್ ಮಾಡ್ಲಿಕ್ಕೆ ಹೋಗಬಾರ್ದು, ಮಾಡಿದ್ರೆ ಒಡೆದು ಬಿಡ್ತದೆ. ಸಾವಕಾಶ ಅವ್ರಿಗೆ ಈ ರೀತಿ ಪ್ರೆಸ್ ಮಾಡ್ತಾ ಹೋದ್ರೆ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಾಯ್ತಂತ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಲೈಕ್ ಆಗ್ತದ? ಲೈಕ್ ಆತಂದ್ರೆ ನನಗೆ ಕಮೆಂಟ್ನಲ್ಲಿ ಬರೀರಿ, ಖುಷಿ ಆಗ್ತದೆ. ನೋಡಿರಿ ರೆಡಿ ಆಯ್ತು ನೋಡಿರಿ. ಇದೇ ರೀತಿ ನೀವು ಮಾಡಿಟ್ಕೊಂಡ್ಬಿಟ್ರೆ ವರಮಹಾಲಕ್ಷ್ಮಿಗೆ ಚೆನ್ನಾಗಿರ್ತದೆ. ಆದರೆ ಇದನ್ನು ಮಾತ್ರ ಅಳ್ಳುಂಡಿ ಮಾಡಿದ್ರೆ ಅಥವಾ ಈ ರೀತಿ ಏನಾದರೂ ಮಾಡಿದ್ರೆ ಏರ್ ಟೈಟ್ ಒಳಗೆ ಹಾಕಿಡಬೇಕು, ಇಲ್ಲಾಂದ್ರೆ ಚಲೋ ಉಳಿಯಂಗಿಲ್ಲ, ಮೆತ್ತಗಾಗ್ಬಿಡ್ತಾವೆ. ಕುರು ಕುರು ಆಗಿ ನೀವು ಸ್ಟಾರ್ಟಿಂಗ್ ವೀಡಿಯೋ ಒಳಗೆ ನೋಡಿರಲ್ಲ ಎಷ್ಟು ಚೆನ್ನಾಗಿ ಕುರುಕುರು ಆಗಿತ್ತು. ಆ ಟೈಪ್ ಇರಬೇಕಂದ್ರೆ ನೀವು ಗಟ್ಟಿ ಡಬ್ಬಿ ಒಳಗೆ ಹಾಕಿಡ್ರಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನನಗೆ. ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಎಲ್ಲರೂ ಉಂಡಿಗಳೆಲ್ಲ ಮಾಡಿದ್ರಾ ಅಥವಾ ಮಾಡ್ತಿದ್ದೀರಾ, ತಂಬಿಟ್ಟು ಮಾಡಿರಾ, ಕಮೆಂಟ್ನಲ್ಲಿ ಬರೀರಿ. ನಾನು ಇವತ್ತಿಲ್ಲ ನಾಳೆ ಎರಡು ದಿವಸದಲ್ಲಿ ಟೈಮ್ ಅದ, ಅಷ್ಟರೊಳಗೆ ತಂಬಿಟ್ಟು ಕೂಡ ಮಾಡಬೇಕು. ಇದೇ ರೀತಿ ವಿವಿಧ ರೀತಿಯ ಅಡುಗೆಗಳು, ವಿವಿಧ ರೀತಿಯ ಉಂಡೆಗಳು, ಹಬ್ಬದಲ್ಲಿ ಮಾಡೋ ಅಡುಗೆಗಳು ಏನೇನು ಇರ್ತದಲ್ಲ ನಾನು ನಿಮ್ಗೆ ವಿಡಿಯೋ ಒಳಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿರಿ, ಒಂದೇ ದಿವಸದಾಗ ಮಧ್ಯಾಹ್ನ ಒಂದು ವಿಡಿಯೋ ಹಾಕಿದ್ದೆ, ಈಗ ರಾತ್ರಿ ಒಂದು ಹಾಕ್ಲಿಕತ್ತೀನಿ. ನಿಮಗೆ ಮಾಡಲಿಕ್ಕೆ ಸರಳ ಆಗಲಿ ಅಂತ ಒಂದು ಸ್ವಲ್ಪ ಈ ರೀತಿ ನೋಡ್ಕೊಂಬಿಟ್ಟು ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ನೀವು ಚೆಂದಾಗಿ ಮಾಡ್ಕೋಬೋದು, ಉಂಡಿನೂ ಮಾಡ್ಬೋದು. ಮತ್ತು ನಾನು ನಿಮ್ಗೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.